ತಿದ್ದುಪಡಿ ಮಸೂದೆ ಮಂಡನೆ ಆಗುವುದು ಮಾಡುತ್ತಿರುವುದು ಐತಿಹಾಸಿಕ ನಿಲುವು. ಈ ಒಂದು ಐತಿಹಾಸಿಕ ನಿಲುವಿಗೆ ಕಾರಣೀಭೂತರಾದಂಥ ವಿಜಯಪುರ ನಗರದ ಜನಪ್ರಿಯ ಶಾಸಕರಾದ Basanagowda Patil Yatnal ಅವರಿಗೆ ಮೊದಲನೇದಾಗಿ ಕೃತಜ್ಞತೆ ಮತ್ತು ಧನ್ಯವಾದ ಹೇಳಬೇಕು. ಯಾವ ಯಾವಾಗ ಬಸನಗೌಡರು ಈ ನಮ್ಮ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಸಾಮಾಜಿಕ ಕಳಕಳಿ ಹೋರಾಟ ಮಾಡಿದಾರ, ಅವಾಗ ಎಲ್ಲ Bijapur ಹಿಡ್ಕೊಂಡು ಬೆಂಗಳೂರವರೆಗೆ, ಡೆಲ್ಲಿವರೆಗೆ ಇದು ಸುದ್ದಿ ಆಗ್ತದೆ. ಯಾಕೆ ಸುದ್ದಿ ಆಗ್ತದೆ? ಸ್ವಾರ್ಥ ರಾಜಕಾರಣ ಎಂದೂ ಮಾಡಿಲ್ಲ ಅವರು. ಅವ್ರು ಯಾವುದೇ ಹೋರಾಟ ಮಾಡಿದ್ರು ಪ್ರತಿಯೊಬ್ಬ ಕಟ್ಟ ಕಡೆಯ ಬಡವನಿಗೆ ಅದನ್ನು ಅನ್ಯಾಯದ ಸಹಿಸಲಿಕ್ಕೆ ಆಗಂಗಿಲ್ಲ. ಆದ ಕಾರಣ ಈ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಇದೇನು ನೀವು ಕುತ್ಕೊಂಡಿದ್ದೀರಲ್ಲ, ಇಲ್ಲಿ ಕುಳಿತಂತ ಎಲ್ಲರೂ ಅವ್ರ ಹೋರಾಟದಲ್ಲಿ ಭಾಗಿಯಾದವರೇ, ಅವ್ರ ಜೊತೆ ರಾತ್ರಿ ಇಡೀ ರಾತ್ರಿ ಅಹೋರಾತ್ರಿ ಅವ್ರ ಜೊತೆ ಇದ್ದವರೇ. ಆದ ಕಾರಣ ನಾ ಈ ಸಂದರ್ಭದಲ್ಲಿ ಒಂದೇ ಹೇಳಕ್ ಬರ್ತೀನೋ, ಆ ಒಂದು ಹೋರಾಟದಲ್ಲಿ ಅತ್ಯಂತ ಕಡಬಡ ಮುಸ್ಲಿಂ ಬಾಂಧವರು ಸಹಿತ ಬಂದಿದ್ರು. ಅವರು ಹೇಳಿದ್ರು, ಬಸನಗೌಡ್ರ ನಿಮ್ಮ ಕಚೇರಿಗೆ ಬಂದಿದ್ದೇವೆ ನಾವು, ಅತ್ಯಂತ ಪ್ರೀತಿಯಿಂದ ನಿಮ್ಮ ಕಚೇರಿ ಸಿಬ್ಬಂದಿಗಳು ನಮ್ಗೆ ಕರೆದು ನಮಗೆ ಏನೇ ಅನ್ಯಾಯ ಆಗಿದೆ ಪೇಪರ್ ಕೊಟ್ಟಾಗ ಅವರು ಸಹಿತ ತೆಗೆದುಕೊಂಡು ಜಗದಂಬ ಪಾಲಿಕೆ ಆ ಲಿಸ್ಟಲ್ಲಿ ಹಾಕಿದ್ದಾರೆ, ನಾವು ನಿಮ್ಗೆ ಅಭಿನಂದನೆ ಹೇಳ್ತೇವೆ ಅಂತ ಹೇಳಿದ್ರು ಬಂದು. ಯಾಕೆ ಹೇಳಿದ್ರಪ್ಪ ಅಂದ್ರೆ ಅವ್ರಿಗೆ ಗೊತ್ತದ ಮುಸ್ಲಿಂ ಬಾಂಧವರಿಗೆ ಅಮಾಯಕ ಮುಸ್ಲಿಂ ಆಸ್ತಿಗಳು ಸಹಿತ ಹೋಗ್ಯಾವ. ಆದ ಕಾರಣ ಇದೇನೋ ಐತಿಹಾಸಿಕ ಗೆಲುವುದಲ್ಲ, ಈ ಗೆಲುವಿಗೆ ಮೂಲ ಕಾರಣೀಭೂತರು ನಮ್ಮ ನಾಗಾಳ ಹುಲಿ ಮತ್ತು ನಮ್ಮ ದಲಿತ ಯುವ ನಾಯಕ ಪ್ರತಾಪ್ ಚಿಕ್ಕಲಿಗೆ ಹೇಳ್ದಂಗ ಇದಕ್ಕೆಲ್ಲ ಮೂಲ ಕಾರಣ ಏನು ಪ್ರಾರಂಭದಲ್ಲಿ ಎಷ್ಟೋ ಜನ ಅವ್ರ ಬಗ್ಗೆ ಅಸಡ್ಯವಾಗಿ ಮಾತಾಡಿದ್ರು, ಇದು ಹೆಂಗೆ ಹೋಗಕ್ಕೆ ಸಾಧ್ಯ ಅಂತ. ಆದ್ರೆ ಯಾವತ್ತು ಪ್ರಾರಂಭ ಮಾಡಿದ್ರು ಧರಣಿ ಸತ್ಯಾಗ್ರಹ, ಅವತ್ತಿಂದ ವಿವಿಧ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಬೇರೆ ರಾಜ್ಯಗಳ, ಬೇರೆ ಜಿಲ್ಲೆಗಳಲ್ಲಿ ಸಹಿತ Basanagouda Patil Yatnal ಕರೆ ಬಂದು, ಗೌಡ್ರ ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ 500 ಎಕರೆ ಹೋಗ್ಯದ, ನಮ್ಮ ಜಿಲ್ಲೆಯಲ್ಲಿ 300 ಎಕರೆ ಹೋಗ್ಯದ, ನಮ್ಮ ಜಿಲ್ಲೆಯಲ್ಲಿ 500 ಎಕರೆ ಹೋಗ್ಯದ. ಈ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಿಂದ ಅವ್ರಿಗೆ ಕರೆ ಬಂದಾಗ ಅತ್ಯಂತ ಸಂಭ್ರಮ ಆಚರಣೆ ಯಾವಾಗ ಮಾಡ್ಬೇಕಂತ ಪ್ರಸಂಗ ಬರ್ತಂದ್ರ ಅವರು ಮಾಡಿದ ಹೋರಾಟಕ್ಕೆ ಬಲ ಸಿಕ್ಕದ. ಆದ ಕಾರಣ ನಾ ಒಂದೇ ಮಾತು ಹೇಳಕ್ ಇಚ್ಛೆ ಪಡ್ತೀನೋ, ಈ ಭಾರತದ ನೆಲದಲ್ಲಿ ಏನಾದರೂ ಕಾನೂನು ತಿದ್ದುಪಡಿ ಆಗಬೇಕು, ಏನಾದರೂ ಬಡವರಿಗೆ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕಂದ್ರೆ ಇಂಥ ನಾಯಕರು ಬೇಕು. ಇವತ್ತೇ ನೀವು ಉಚ್ಚಾಟನೆ ಮಾಡಿರಲ್ಲ, ಇದು Bijapur ನಗರದ ನೆಲದಿಂದ ಪ್ರಾರಂಭ ಆಗಿಲ್ಲ, ಇದು ಇಡೀ ಪೂರಾ ರಾಜ್ಯದಲ್ಲಿ ಇದು ಬೆಂಕಿ ಎತ್ತದ. ಆದ ಕಾರಣ ಒಂದೇ ಮಾತು ಹೇಳಕ್ ಬರ್ತೀನಿ, ಇಂಥ ನಾಯಕರನ್ನ ನೀವು ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ನೆಲ ಕಚ್ತದ. ಇವತ್ತೇನು ವಿಜಯೋತ್ಸವ ಆಚರಣೆ ಮಾಡಾಕತ್ತಿಲ್ಲ, ಇದಕ್ಕೆ ಕಾರಣೀಭೂತರು ಯಾರು? ಇದಕ್ಕೆ ಕಾರಣೀಭೂತರು Basanagouda Patil Yatnal ಅವರು. ಆದ ಕಾರಣ ನಾವೆಲ್ಲರೂ ಕೂಡಿ ಅವ್ರ ಜೊತೆ ನೀನು ಹೇಳಿದ್ನಲ್ಲ, ಏನು ಬಂದಿರಲ್ಲ ಇವರೆಲ್ಲರೂ ಅವ್ರ ಜೊತೆನೇ ಇದ್ದೀವಿ, ಮುಂದೂ ಇರ್ತೇವೆ. ನಾವೇನ್ ಹೇಳ್ತೀವಪ್ಪ ಅಂದ್ರೆ ಯಾವ ಯಾವಾಗ ಅನ್ಯಾಯ ಆಗ್ತದೆ. ಈಗ ನೋಡ್ರಿ, ಭಾರತ್ ವಿಕಾಸ್ ಸಂಘ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು, 25 ಲಕ್ಷ ಜನ ಬಂದ್ರು. ಯಾವ ರಾಜಕಾರಣಿ ಅಲ್ಲಿ ಕರ್ನಾಟಕದಲ್ಲಿ ನಾನು ತೋರಿಸ್ಕೊಡ್ರಿ, ಒಂದು ಕಾರ್ಯಕ್ರಮ ಮಾಡಿದ್ರೆ 25 ಲಕ್ಷ ಜನ ಬರ್ತಾರೆ ಅಂದ್ರೆ ಅರ್ಥ ಅವರಲ್ಲಿ ಇರ್ತಕ್ಕಂಥ ಶಕ್ತಿ. ಗೋಶಾಲೆ ತೆಗೆದ್ರು, ಸಾವಿರಾರು ಗೋಮಾತೆಗಳನ್ನು ಜೋಪಾನ ಮಾಡಿದ್ರು. ಇವೆಲ್ಲವನ್ನು ಸೂಕ್ಷ್ಮ ಜನ ಗಮನಿಸ್ತಾ ಇರ್ತದೆ. ಇವತ್ತು ನೋಡಕತ್ತೀರಿ ನೀವು, ಅವ್ರ ಜೊತೆ ಇರ್ತಕ್ಕಂಥ ಜನ ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಎಲ್ಲ ಸಮುದಾಯದ ಅವ್ರ ಜೊತೆ ಇದಾರ. ಆದ ಕಾರಣ ಈ ಸಂದರ್ಭದಲ್ಲಿ ಒಂದೇ ಹೇಳಕ್ ಬರ್ತೀನಿ, ಬಡವರಿಗೆ ಅನ್ಯಾಯ ಆಗಬಾರ್ದು. ಅನ್ಯಾಯ ಅಂತಪ್ಪ ಅಂದ್ರೆ ನಮ್ಮ ಎಲ್ಲ Basanagouda Patil Yatnal ಅಭಿಮಾನ ಬಳಗ ರೊಚ್ಚಿ ಹೇಳ್ತದೆ ಮುಂದಿನ ದಿನಗಳಲ್ಲಿ ಸಂದರ್ಭ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಮ್ಮ ಯುವ ನಾಯಕರಾದಂಥ ಬಾಪು ಶಿರ್ಷಾಡ್ ಅಣ್ಣವರು ಎರಡು ಮಾತುಗಳನ್ನು ತಮ್ಮಲ್ಲಿ ಕೇಳಿಕೊಳ್ತೇನೆ.
ಪಾರ್ವತೇಶ್ವರ.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ Basanagowda Patil Yatnal ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ.